Welcome back to Bisiruchi. ಇವತ್ತು ಎಲ್ಲರ ಫೇವ್ರೆಟ್ idli ಮಾಡ್ತಾಯಿದ್ದೀನಿ, ನೋಡೋಣ ಬನ್ನಿ. ಎಷ್ಟು ಸ್ಪಾಂಜಿಯಾಗಿ ಸಾಫ್ಟಾಗಿ ಬಂದಿದೆ idli, ತುಂಬಾ ಚೆನ್ನಾಗಿ ಬಂದಿತ್ತು idli. Rava idli ಮಾಡ್ತಾಯಿದ್ದೀನಿ ನಾನಿಲ್ಲಿ. 2 ಕಪ್ಪಷ್ಟು ರವಾನ ಚೆನ್ನಾಗಿ ತೊಳೆದು ನೆನೆಯೋಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ತೊಳೆದು ಇಟ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ನೀರನ್ನ ಸ್ವಲ್ಪ ಇಟ್ಕೊಂಡು ಬಿಡಿ. ನೆಕ್ಸ್ಟು ಉದ್ದಿನಬೇಳೆನ ನೆನೆ ಇಡೋಣ. ಅರ್ಧ ಕಪ್ಪಷ್ಟು ಉದ್ದಿನಬೇಳೆನ ನೆನೆಯೋಕ್ಕೆ ಇಟ್ಟಿದ್ದೀನಿ ನಾನು. ಚೆನ್ನಾಗಿ ತೊಳೆದು 4 ಅವರ್ಸು ನೆನೆಯೋಕ್ಕೆ ಇಡಿ. ರವಾನು ನೋಡಿ ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ಥರ ನೀರು ಹಾಕ್ಕೊಂಡು ಇಟ್ಕೊಂಡ್ರೆ ಸಾಕಾಗುತ್ತೆ. idli ಭಾರತದ್ದು ಅಂತಾರೆ, idli ನಾವು ಫೇವ್ರೇಟು ಅಂತಾರೆ. ಆದರೆ idli ಬಂದಿದ್ದು ಹಿಸ್ಟ್ರಿ ನೋಡಿದ್ರೆ ಇಂಡೋನೇಷಿಯಾ ಕೆಡ್ಲಿಯಿಂದ ಬಂದಿರೋದು idli. ಸಾಂಪ್ರದಾಯಿಕವಾಗಿ ನಾವು ಇಡ್ಲಿನ ತುಂಬಾ ಇಷ್ಟಪಡ್ತೀವಿ. ಹುಷಾರಿಲ್ಲ ಅಂದರೆ idli, ಮತ್ತು ಸಾಫ್ಟು ಅಸಿಡಿಟಿ ಆಗಿದೆ ಅಂತಂದರೆ ಸಾಫ್ಟಾಗಿ ಸ್ವಲ್ಪ idli ತಿನ್ನಿ ಅಂತ ಹೇಳ್ತಾರೆ. ಬೇಸಿಗೆಯಲ್ಲೂ idli, ಚಳಿಗಾಲದಲ್ಲೂ idli, ಎಲ್ಲ ಟೈಮಲ್ಲೂ ಇಡ್ಲಿನ ಇಷ್ಟಪಡಲಾರ್ದವರು ಇಲ್ಲೇ ಇಲ್ಲ. ಸೊ ಹೋಟೆಲ್ಗೆ ಯೂಶ್ವಲಿ ನಾವು ಹೋಟೆಲ್ಗೆ ಏನಾದರೂ ಹೋದರೆ ಫಸ್ಟಿಗೆ ನಾವು ಆರ್ಡ್ರ್ ಮಾಡೋದೇ idli. ಒಂದು ಪ್ಲೇಟ್ idli ತೊಗೊಂಡ್ಬಿಟ್ರೆ ಸಾಕಾಗತ್ತಪ್ಪ, ಸಾಫ್ಟಾಗಿ ಬಿಸಿ ಬಿಸಿಯಾಗಿ idli ತಿಂದರೆ. ಇಲ್ಲ chutney ಜೊತೆ ತಿನ್ನೋರು ಇಷ್ಟ ಇರುತ್ತೆ ಇಡ್ಲಿನ. idli sambar ಇಷ್ಟಪಡ್ತಾರೆ, ಡಿಪ್ idli ಇಷ್ಟಪಡ್ತಾರೆ. ಈಗ ಉದ್ದಿನಬೇಳೆ ನೆನೆಸಿಟ್ಟಿದ್ನಲ್ಲ, ಸೊ ಅದನ್ನು ಚೆನ್ನಾಗಿ ರುಬ್ಕೊಂಡು ರವಾನ ಸ್ವಲ್ಪ ನೀರೆಲ್ಲ ಬಸ್ದಿಟ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡಿ ಕೈಲೇ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ತಿಕ್ನೆಸ್ಸು ಸಾಕಾಗುತ್ತೆ. ತುಂಬಾ ಲಿಕ್ವಿಡ್ ಇರಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈ ಥರ ಹುರಿದು ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಂಡು ಇಟ್ಕೋಬೇಕು. ಅಂದರೆ ಇಡ್ಲಿನೂ ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ idli ಬ್ಯಾಟ್ರು ರೆಡಿ ಆಯಿತು. ಮುಚ್ಚಿಡಿ. ಬೆಳಗ್ಗೆ ಟಿಫಿನಿಗೆ idli ಮಾಡೋಣ. ಯಾರಿಗೆಲ್ಲ idli ಇಷ್ಟ ಅಂತ ಕಮೆಂಟ್ ಮಾಡಿ. sambar ಜೊತೆ ಇಷ್ಟನಾ ಇಲ್ಲ chutney ಜೊತೆ ಇಷ್ಟನಾ ಅಂತಲೂ ಕಮೆಂಟ್ ಮಾಡಿ. ನೋಡಿ, ಬ್ಯಾಟ್ರು ತುಂಬಾ ಚೆನ್ನಾಗಿ ಬಂದಿದೆ. ಬೆಳಿಗ್ಗೆ ಸ್ವಲ್ಪ ಸಾಲ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ idli, ತುಂಬಾ ಉಬ್ಬಿ ಉಬ್ಬಿ ಬಂದಿದೆ. ಈ ಥರ ಚೆನ್ನಾಗಿ ಪರ್ಮನೆಂಟ್ ಆಗಿರಬೇಕು.
ತುಂಬಾ ಚೆನ್ನಾಗಿ ಬಂದಿದೆ ರವಾ ಇಡ್ಲಿದು ಬ್ಯಾಟರು. ಒಂದೊಂದ್ಸರಿ ಉಬ್ಬಿನೇ ಬರೋದಿಲ್ಲ, ಇದು ತುಂಬಾ ಚೆನ್ನಾಗಿ ಬಂದಿದೆ. ಇಡ್ಲಿನೂ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ idli ಇಷ್ಟ ಅಂತ ಕಮೆಂಟ್ ಮಾಡಿ. ನೋಡಿ, idli ಪಾತ್ರೆಯನ್ನು ತಗೊಂಡು ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಕೊಳ್ಳಿ. ಬಿಸಿ ಬಿಸಿ idli ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ idli ಪಾತ್ರೆ ಇಟ್ಕೊಂಡು 2-3 ಕಪ್ಪು ನೀರು ಹಾಕೊಳ್ಳಿ. ಇಡ್ಲಿನ ಪ್ಲೇಟ್ ಇಟ್ಕೊಂಡು 5 ನಿಮಿಷ ಬೇಯಲಿದು. ನೋಡಿ, ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಅಂಟಿದ್ರೆ ಇನ್ನು ಸ್ವಲ್ಪ ಬೇಯಬೇಕು ಅಂತ. ನೋಡಿ, ಈಗ ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಅಂಟು ಇಲ್ದಂಗೆ ತುಂಬಾ ಚೆನ್ನಾಗಿ ಬಂದಿದೆ. ಉದ್ದಿನ ಬೇಳೆನ ಮಜ್ಜಿಗೆಯಲ್ಲಿ ನೆನೆಸಿಟ್ರೂ idli ಚೆನ್ನಾಗಾಗುತ್ತಂತೆ. ಒಂದ್ಸರಿ ನಾನು ಟ್ರೈ ಮಾಡ್ತೀನಿ. ಯಾರಾದರೂ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದಿತ್ತೋ ಇಲ್ಲ ಅಂತ ಹೇಳಿ. ನೋಡಿ, ತಟ್ಟೆ idli ಯಾರಿಗಿಷ್ಟ ಅಂತ ಕಮೆಂಟ್ ಮಾಡಿ. ತಟ್ಟೆ idli, ಚೋಟಾ idli, ಮಿನಿ idli. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ idli. ಬಟನ್ idli. ನನಗಂತೂ idli favourite. Thanks for watching. ಇಂಥ ಒಳ್ಳೆ ಒಳ್ಳೆ ರೆಸಿಪಿಗಳನ್ನು ಕಲಿಯಲು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ರೆಸಿಪಿ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು.